ಜನನಿಯ ಗರ್ಭದೊಳಗಿದ್ದಂಥ ಶಿಶುವ ಸಿಡಿದು ಹಾರಿ ಬೆಂದು ಬಿದ್ದು ಬಿಡ್ತು ಎಲ್ಲ ಲಿಂಗಮೂರ್ತಿಯವ್ರ ಮುಂದೆ.
ಹೌದು.
ಅವಾಗ ಎಲ್ಲ ಲಿಂಗ ಆ ಶಿಶುವಿನ ಕೈಯಾಗಿ ಹಿಡಿದು, ಓಹೋ ಅಗ್ನಿದೇವತಾ, ಇದು ನಿನಗಾಗಿ ಬಂದಂಥ ಪ್ರಸಾದ, ನನಗೆ ಮರಳಿ ಕೊಡುವುದು ನಿನ್ನ ಧರ್ಮ ಅಲ್ಲ, ತೆಗೆದುಕೋ ನಿನ್ನ ಪ್ರಸಾದ ನೀ ಅಂತ ಹೇಳಿ ಆ ಕೂಸಿಗೆ ಒಯ್ದು ಆ ಅಗ್ನಿ ಒಳಗೆ ಹಾಕಿ ತನ್ನ ಮೈಯೊಳಗಿದ್ದಂಥ ಬಿಳಿ ವಸ್ತ್ರ ಅಂಗಿಗಳನ್ನು ಹರಿದು ಅದೇ ಬೂದಿ ಒಳಗೆ ಹಾಕಿ ಸುಟ್ಟು ಅದೇ ಬೂದಿ ತನ್ನ ಮೇಗೆ ಧಾರಣ ಮಾಡಿಕೊಂಡು ಎಲ್ಲ ಲಿಂಗ ಏನಂತಾನೆ, ಬಂದೆ ಸಿದ್ಧಲಿಂಗ, ಬಂದೆ ನಿನ್ನ ಚರಣ ಸನ್ನಿಧಿಗೆ, ಮರಿ ಹೋಗಲು ಬಂದೆ ಅಂತ ಹೇಳಿ ವೈರಾಗಿ ತೊಟ್ಟವನೇ ಲಚ್ಚಾಣ ಪುಣ್ಯ ಭೂಮಿಗೆ ಹೋಗ್ತಾನೆ ಎಲ್ಲ ಲಿಂಗ.
ಹೌದು. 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 ಹೌದು ಹೌದ್ರಿಪ್ಪ.
ಒಂದೇ ಲಾನಿಗಿಲ್ಲಂತ ಇರಲಾರ್ದಂಥ ಇತಿಹಾಸ ಇದು.
ಹೌದು ಹೌದ್ರಿ.
ಏನೋ ಸಂಕ್ಷಿಪ್ತ ಸಿದ್ಧಲಿಂಗದ ಬಂದದಂದ್ರೆ ಶಾರ್ಟ್ಕಟ್ ಹೇಳಕತ್ತೀನಿ. ಮುಂದೆ ಎಲ್ಲ ಲಿಂಗ ಶಿವಶರಣರಿಗೆ ಆಶೀರ್ವಾದ ಮಾಡಿದ್ರು.
ಹೌದು.
ಅಲ್ಲಿನೂ ಲೋಕದವ್ರು ಎಷ್ಟೋ ಮಂದಿ ಕಾಡಿದ್ರು ಎಲ್ಲ ಲಿಂಗಗ.
ಹೌದು.
ಅವಾಗ ಸ್ವಪ್ನಾವಸ್ಥೆ ಒಳಗೆ ಹೈದ್ರಿ ಖ್ವಾಜ ಹೇಳ್ತಾನೆ, ಎಲ್ಲ ಲಿಂಗ, ಸೂರ್ಯ ಅರ್ನಾಲಿ ಕಚ್ಚೋದ್ರೊಳಗೆ ಇಲ್ಲಿಂದ ಭೀಮಾಕೃಷ್ಣ ನದಿ ದಾಟಿ ಹೋಗಪ್ಪ, ಅಲ್ಲಿ ಎಲ್ಲಿ ಸೂರ್ಯ ಉದಯ ಆಗ್ತದಲ್ಲ ಅಲ್ಲೇ ನೀನು ವಸ್ತಿ ಮಾಡಪ್ಪ, ನಿನ್ನ ವಸ್ತಿ ಕೈಲಾಸ ಆಗಿ ಬೆಳಗ್ತದೆ ಅಂತ ಹೇಳಿದ್ರು.
ಹೌದು.
ಮುಗುಳುಕೋಡು ಅಂದ್ರೆ ಈ ಸದ್ಯ ಎರಡನೇ ಕೈಲಾಸ ಇದ್ದಂಗೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಮುಂದೇನಾಗ್ತದಪ್ಪ ಅಂದ್ರೆ ಸಿದ್ಧಲಿಂಗ ಹೋದ್ರು ಜಿಗಜಿ ಉಣಗಿ ಊರಲ್ಲಿ ಜಳಕ ಮಾಡುವುದಕ್ಕೆ ಒಯ್ದ್ರು ಬಚ್ಚಲದಲ್ಲಿ.
ಏನಾಗ್ತರಿ?
ಸಿದ್ಧಲಿಂಗ ಹೋದ್ರು ಜಿಗಜಿ ಉಣಗಿ ಅಗ್ನಿದೇವಗ ತಯಾರು ಮಾಡಿ ಇನ್ನ ಕಾಮವಿಕಾರ ಚಲನೆ ಮಾಡಿದ್ರು ಭಗವಂತನಲ್ಲಿ ಹಿಂಗ. ಸಪ್ತ ಋಷಿಗಳು ಇಲ್ಲಿ ಟೈಮ್ ಹಾಕೊಂಡು ಕೂತಿದ್ರು.
ಹೌದು.
ಈ ಪಂಚಾಂಗ ಅವಾಗೆ ಉತ್ಪತ್ತಿ ಆಯಿತು. ಅಗ್ನಿದೇವ ಹೋಗಿ ಮಾತ್ರ ಸಪ್ಲ ಮಾಡುವುದರೊಳಗ ಸಟ್ನೆ ಭಗವಂತ ವಾರಿ ಹೊಡೆದು ಆಗ್ಯಾನ ಕಡಿಗ ಆ ತೇಜಸ್ವ ಬಿತ್ತು ಖರೇ ಧರುಣಿಯ ಮ್ಯಾಗ. ಆ ಮಹಾ ತೇಜಸ್ವ ಅಗ್ನಿದೇವ ಭೂಲೋಕಕ್ಕೆ ಮಾತ್ರ ತಂದಾವ.
ಹೌದು.
1000 ವರ್ಷ ಹೊತ್ಕೊಂಡು ಮಾತ್ರ ತಿರುಗ್ಯಾನ. ಆವಾಗ 1000 ವರ್ಷ ತಿರುಗಾಡ್ದ, ಅದು ತಡಿಲಾಕ ಮಾತ್ರ ಆಗಲಾರ್ದಂಗ ಸಪ್ತ ಋಷಿಗಳೆದುರಿಗೆ ಕಾರ್ಕೊಂಡ ಯಮುನಾ ನದಿ ದಂಡೀಗ.
ಹೌದು.
ಇನ್ನ ಮುಂದೆ ಮಾತ್ರ ಕೇಳಿದ ಖರೆ ಹೇಳುತ್ತ ಹೋದ್ರೆ ಹಿಂಗ, ಇನ್ನ ಮಂದಿ ಥಂಡಿಗೆ ಶಾಂತ ಆಗ್ಯದ ಮುಗಿಸ್ರಿ ಅಂತಾರವ್ರು ಹಿಂಗ. ವಿಷಯ ಚಂದ ನಡೆದಿತ್ತು. ಮುಂದ ಹಾಡ್ಕಿ ನೇಮ ಹೆಂಗ ಐತಿ, ಕೊನೆ ಭಾಗದೊಳಗ ಶರಣರ ವಿಷಯ ಹಾಡಬೇಕು ಹಿಂಗ.
ತಾವು ಶಾಂತಾಗಿ ಕೇಳಿರಪ್ಪ ನಾವು ಹಾಡುವಂತ ಸಂಧಾನ, ಹವದು ಸಂಧಾನ. ಶರಣರ ಸ್ಮರಣ ಮಾಡಿದ್ರೆ ಖರೆ ದೂರಾಗತಾವ ಬಂಧನ. ಸಿಂದಗಿ ತಾಲೂಕದಲ್ಲಿ ಖುದ್ದ ಆಲ್ಮೇಲ ತಾಲೂಕದಲ್ಲಿ ಖುದ್ದ ಮದರಿಗಿರುವುದು ನನ್ನ ವತನ, ಹವದು ನನ್ನ ವತನ. ಸದ್ಗುರು ಸಂಗಮನಾಥಂದೋ ಸದಾ ನಮಗ ದಯಾ ಕರೋಣ. ತಂದಿ ಲಕ್ಷ್ಮಣ ಬಂದು ವಂದನ ಮಾಡಿ ಹೇಳ್ತಾರು, ಗಂಡ ದೇವರ ಕೈಯಂದು ಹೆಣ್ಣು ದೇವರಲ್ಲಿ ಉಳಿದ ಹೋಗ್ಯಾರ. ಗಂಡನ ಆಶೀರ್ವಾದ ಇಲ್ಲದೆ ಯಾವಲ್ಲಿ ಅವರು ಬೆಳೆದಾರ. ಹಿಂಗ ಭಾಗಣ್ಣ ಬಂದು ಮಾತ್ರ ಕೊಟ್ಟಿದ ಲೇಕ್ಷಣ. ಗಂಡಿನಿಂದ ಪಿಂಡ ಐತಿ, ಗಂಡಿನಿಂದ ಗಂಡ ಐತಿ, ಸ್ವಚ್ಛಾಗಿ ಹೇಳ್ತೀನಿ ಕೇಳು ನಿಲ್ಲ. ಹೆಣ್ಣಿನಿಂದ ಸೂರ ಹಾಕು ನೀವು ಎಡಗುಂಡ್ಯಾರ. ಅಂದ್ರೆ ಇನ್ನೊಂದು ವಿಷಯದಶಿಂದ ನಮ್ಮ ವಿಠಲಣ್ಣ ಅಲ್ಲಿ ಒಳ್ಳೆ ಇದು ಹಾಕೊಂಡು ಕೂತಾನೆ ಶೆಟ್ರ ಅದು.
ಹೌದು
ಯಾಕಂದ್ರೆ ಅಗಳೇ ಚರ್ಚೆ ಮಾಡಿದ್ರು ಅವರು, ಅದೇ ವಿಷಯನೇ ಇವ್ರು ಕೇಳ್ಯಾರ ಇನ್ನ ಈಗ.
ಹೌದು ಹೌದ್ರಿಪ್ಪ.
ಅಂದರೆ ನಾಯಿ ಕಡಿತತ್ತ ಏನೋ ಇಲ್ಲಿ ರಕ್ತ ಬರಲಿಲ್ಲ, ಅಲ್ಲಿ ಹೆಣ್ಮಗಳ ಗಂಟು ಬಿದ್ದಾಳ, ವೀರ್ಯ ಹೋಯ್ತ, ಅಲ್ಲಿ ಹೆಣ್ಮಗಳಿಲ್ಲ, ಸೊಪ್ಪಿನದೊಳಗಿಂದ ಕೆಲಸ.
ಹೌದ್ರಿ. ಹೌದು.
ತಂಗಿ ಇದು ನಿಜಗುಣ ಯಾರ್ಯಾರ ಸೃತಿ ಒಳಗೆ ಬರೆದಂಥ ಲೇಖಿ.
ಹಂಗ್ರಿ.
ಇಲ್ಲಿ ಹೆಣ್ಮಗಳಿಲ್ಲ, ವೀರ್ಯ ಹೋಗ್ಯದ, ಅಲ್ಲಿ ನಾಯಿ ಇಲ್ಲ ಮತ್ತು ರಕ್ತ ಬಂದದ.
ಹೌದು
ಯಾಕ ಇದ್ರ ಭೇದ ಏನು ತಂಗಿ?
ಹೌದು
ಅದಕ್ಕೆ ಕಡಕೋಳ ಮಡ್ಯಾಳಪ್ಪನವ್ರು ಏನು ಹೇಳ್ತಾರ, ಬೇಕಂಬು ಮಳಿಕಿ ಕಡಿಯವ್ವ, ಬೇಲೂರು ಸೀಮಿ ದಾರಿ ಹಿಡಿಯವ್ವ.
ಹೌದು ಹೌದ್ರಿ.
ಅದಕ್ಕೆ ಇಲ್ಲಿ ಏನಾಗ್ಯದ ಅವನಿಗೆ ಸೊಪ್ಪಿನದೊಳಗೆ ಅದು ಬೇಕಾಗ್ಯದ, ಸ್ತ್ರೀ ವೀರ್ಯ ಹೋಗ್ಯದ. ಇಲ್ಲಿ ನಾಯಿ ಕಚ್ಚೋದು ಒಲ್ಲಾಗ್ಯದ ರೀ, ಭಯ ಆಗ್ಯದ, ಅಲ್ಲಿ ಭಯ ಆಗ್ಯದ, ಅಂಜಿಕೆ ಬಂದದ, ರಕ್ತ ಬಂದಿಲ್ಲ ಅಲ್ಲಿ.
ಅಂಜಿಕೆ ಬಂದದ.
ಇದು ಸ್ವಚ್ಛ ನಿಜಗುಣ ಯಾರ್ಯಾರ ಸೃತಿ ಒಳಗೆ ಬಿಡಿಸ್ಯಾರ ನೋಡು ತಂಗಿ, ನೋಡ್ಕೋ.
ಹೌದು.
ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದ?
ಏನ್ ಹೇಳ್ತೀರಪ್ಪ?
ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳು ಇರಬೇಕಿಂತವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳು ಇರಬೇಕಿಂತವರು. ಸಿದ್ಧ
ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು.
ಜನಸಿ ಬಂದ್ರು ಕಕ್ಕಳ ಮೇಲಿ ಊರಲ್ಲಿ ತಾಯಿ, ಜನಸಿ ಬಂದ್ರು ಕಕ್ಕಳ ಮೇಲಿ ಊರಲ್ಲಿ, ಜನನಿ ನಾಗಮ್ಮ ಜನಕ ಲಚ್ಚಪ್ಪರಲ್ಲಿ. ಜನಸಿ ಬಂದ್ರು ಕಕ್ಕಳ ಮೇಲಿ ಊರಲ್ಲಿ, ಜನನಿ ನಾಗಮ್ಮ ಜನಕ ಲಚ್ಚಪ್ಪರಲ್ಲಿ. ಶಂಕರಲಿಂಗ ಬಂಥನಾಳ ಇವರ ಶಿಷ್ಯರಾಗಿ, ಶಂಕರಲಿಂಗ ಬಂಥನಾಳ ಇವರ ಶಿಷ್ಯರಾಗಿ ಕಿಂಕರ ಭಕ್ತಿಲಿ ದುಡ್ಕೊಂಡವರು ಶುದ್ಧ ಗುರುಗಳು.
ದುಡ್ಕೊಂಡವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು.
ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀಶೈಲಕ್ಕೆ ಹೋಗಿ ಕೂತ ಕಮರಿ ಮಠದಲ್ಲಿ. ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀಶೈಲಕ್ಕೆ ಹೋಗಿ ಕೂತ್ರು ಕಮರಿ ಮಠದಲ್ಲಿ. ಮರಳಿ ಲಚ್ಚಾಣಕ ಬಂದು ಸ್ಥಾನ ಗಳಿಸಿಕೊಂಡ್ರು, ಮರಳಿ ಲಚ್ಚಾಣಕ ಬಂದು ಸ್ಥಾನ ಗಳಿಸಿ ಮುಕ್ಕಣ್ಣನ ಪದವಿ ಪಡೆದವರು ಶುದ್ಧ ಗುರುಗಳು.
ಸ್ಥಾನ ಗಳಿಸಿಕೊಂಡ್ರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು.
ಮನಿ ಹಾಕ್ತಿದ್ರು ಮಡ್ಡಿ ತಳವಾಳದಲ್ಲಿ, ಅಗ್ನಿ ಹಾಯಿದಿತ್ತು ಲಚಾಣದಲ್ಲಿ. ಮನಿ ಹಾಕ್ತಿದ್ರು ಮಡ್ಡಿ ತಳವಾಳದಲ್ಲಿ, ಅಗ್ನಿ ಹಾಯಿದಿತ್ತು ಲಚಾಣದಲ್ಲಿ. ಅಗ್ನಿ ತಯಾರಾಯ್ತು ಸಿದ್ಧಲಿಂಗ ಬರಲಿಲ್ಲ, ಅಗ್ನಿ ತಯಾರಾಯ್ತು ಸಿದ್ಧಲಿಂಗ ಬರಲಿ, ದಾರಿ ನೋಡತಾರ ಲಚಾಣದವರು ಶುದ್ಧ ಗುರುಗಳು.
ಸಿದ್ಧಲಿಂಗ ಬರಲಿಲ್ಲ ಲಕ್ಷಣದವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂತವರು.
ಕೆಟ್ಟ ಭಾವನೆ ಹುಟ್ಟಿ ಸಾವುಕಾರನಲ್ಲಿ ಬಿಟ್ಟ ಹೋಗಬೇಡ ಮನಿ ಹಾಕುವುದಿಲ್ಲಿ. ಹೌದಾ?
ಕೆಟ್ಟ ಭಾವನ ಹುಟ್ಟಿ ಸಾವುಕಾರದಲ್ಲಿ ಬಿಟ್ಟ ಹೋಗ್ಬೇಡ ಮನಿ ಹಾಕುವುದಿಲ್ಲಿ. ಗಟ್ಟಿ ಸಾವುಕಾರ ಬಾಗಲಾಗ ಕೂತ ಬಿಟ್ಟ, ಗಟ್ಟಿ ಸಾವುಕಾರ ಬಾಗಲಾಗ ಕೂತ ಲಕ್ಷಣದಾಗ ಅಗ್ನಿ ಹಾಯ್ದವರಿವರು ಶುದ್ಧ ಗುರುಗಳು.
ಹೈದವರಿವರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗರಂತವರು, ಸಿದ್ಧಲಿಂಗರಂತವರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗರಂತವರು ಶುದ್ಧ ಗುರುಗಳ ಇರಬೇಕೆಂದವರು.
ಅಂದ್ರ ಏನು ಮಾಡಿದ್ರಿ? ಇದು ಈಗ ಹಾಡ್ಗಿ ಕಂಪ್ನಿ ಹೆಣ್ಮಕ್ಳದಾಗೆ ಇದಿಮ ಇದ್ದಂಗ್ರಿ ಇದು.
ಹೌದ್ರಿ.
ಮಶಮಾಳ ವಿದ್ಯಾಶ್ರೀ ಅಂದ್ರೆ ಇದು ಬತ್ತಂದ್ರೆ ಏನು ಶಾಣ್ರ ವಿಷಯ ಇಲ್ಲ, ನೈತಿಕ ಇಲ್ಲ, ತತ್ವ ಪದಗಳಿಲ್ಲ, ಏನೂ ಇಲ್ಲ. ಸೊಮ್ಮೆ ಏನ್ರೆ ಒಂದು ಎಡ್ಡಿನ ಮಾತಾಡೋದು, ಏನಕ್ಕೇನ್ರೆ ಮಾತಾಡೋದು, ಇದೇ ಕಲ್ತು ಬಿಟ್ಟಾಳ್ರಿ ಆಕಿ. ಒಮ್ಮೆ ಕರೆದ್ರೆ ಮತ್ತೊಮ್ಮೆ ಕರೆಯಲ್ಲ, ಮೊಳಕಾಲ ಪಟ್ಟಿ ಕಿತ್ತವನದೊಂದು ಬಾಯ್ಪಟಾಕಿ.
ಹೌದು.
ಯಾಕಂದ್ರೆ ಅದ್ರಾಗ ಉಳ್ದಲ್ಲ ತಲೆ.
ಹೌದು, ಹೌದ್ರಿಪ್ಪ, ಅದೇ ತಲೆಯಾಗಿರ್ತದ ಅದು ಬರೇ.
ಎಂಥ ಶಿವಶರಣರ ವಿಷಯ ಹಾಡಬೇಕು, ತಾಯಿದೇರು ಬಂದು ಕೂತಾರ ಅಂತ ಹೇಳಿ ನಾವೇನೋ ವಿಚಾರ ಮಾಡಿದ್ದೆವು. ಒಳಗೆ ಕೆಲವು ಮಂದಿ ಹುಯಿ ಎಲ್ಲಕತ್ರಿ ಅಲ್ಲಿ ನೀವು. ಅದಕ್ಕೆ ಅದು ನಾಯಿಗೆ ಮಜ್ಜಿಗೆ ಉಪ್ಪ ಕುಡಿಸ್ದಂಗೆ ಆಯ್ತು.
ಹೌದು.
ಮಾಡೋದೇನು? ಅದಕ್ಕೆ ಜಾತ್ರೆ ಮಾಡಿಕೊಂಡು ಜನ ಬಂದು ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ತಾರ ಬಾಯಿಲಿ. ಜಾತ್ರೆ ಮಾಡಿಕೊಂಡು ಜನ ಬಂದು ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ತಾರ ಬಾಯಿಲಿ. ಗಾಬರಿಯಾಗಿ ಸಾವುಕಾರ ಗಲ್ಲ ಗಲ್ಲ ಬಡ್ಕೊಂಡು, ಗಾಬರಿಯಾಗಿ ಸಾವುಕಾರ ಗಲ್ಲ ಗಲ್ಲ ಸಿದ್ಧಲಿಂಗನ ಪಾದಕ ಬಿದ್ದಿದರು ಶುದ್ಧ ಗುರುಗಳು.
ಬಡಕೊಂಡ ಎರಗಿದರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗರಂತವರು, ಸಿದ್ಧಲಿಂಗರಂತವರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗರಂತವರು ಶುದ್ಧ ಗುರುಗಳ ಇರಬೇಕೆಂದವರು.
ಏ ಸಿದ್ಧಲಿಂಗ ಹೋದ್ರು ಜಿಗಜೀವಣಿಗೆ ಊರಲ್ಲಿ, ಝಳಕ ಮಾಡು ಕವೈದ್ರು ಬಚ್ಚಲದಲ್ಲಿ. ಅಂದ್ರ ಶರಣರ ಒಂದೇ ನಾಲಿಗಿಂದ ತೀರ್ಲಾರ್ದಂಥ ವಿಷಯ.
ಹೌದು.
ಸಿದ್ಧಲಿಂಗ ಶಿವಶರಣರು ಇಲ್ಲಿ ಲಚ್ಚಾಣದೊಳಗೆ ವಿಚಾರ ಮಾಡಿದ್ರತ್ರಿ.
ಏನಂತ್ರಿಪ್ಪ?
ಯಾಕಂದ್ರೆ ಇದು ಒಂದೇನೆ ಕೊನೆಯದ್ದು ಕೇಳ್ರಿ. ಯಾಕಂದ್ರೆ ಇದು ಮಂಗಳಾರತಿ ಮಾಡುವ ಸಮಯದಾಗ ಅಂದ್ರೆ ಅದ್ರ ನೇಮ್ ಐತಿ.
ಹೌದು.
ಆವಾಗ ಏನು ವಿಚಾರ ಮಾಡ್ದ ಸಿದ್ಧಲಿಂಗ ಲಚ್ಚಾಣ ಮಠದಾಗ ಅಂದ್ರೆ, ಏನಪ್ಪ ಆರು ಏರಿ ಮೂರಕ್ಕೆ ಮೀರಿದಂಥ ಸಿದ್ಧಾರೂಢ ಅನಿಸಿಕೊಂಡ, ನಾನು ಹೋಗಿ ಅವನಿಗೆ ಜರ ಭೇಟಿಯಾಗಿ ಬರ್ಬೇಕಂತ ಸಂಕಲ್ಪ ಮಾಡಿದ್ರು ಇಲ್ಲಿ ಲಚ್ಚಾಣದೊಳಗೆ.
ಹೌದು. ಹೌದು ಹೌದ್ರಿಪ್ಪ, ಏನಾಯ್ತ್ರಿ ಮುಂದ?
ಅಲ್ಲಿ ಹುಬ್ಬಳ್ಳಿ ಸಿದ್ಧಾರೂಢರು ವಿಚಾರ ಮಾಡ್ತಾರೆ, ಪ್ರಪಂಚ ಮಾಡಿ ಪಾರಮಾರ್ಥದಲ್ಲಿ ಇಂಥ ಒಂದು ಆಗಾಧ ಶಕ್ತಿ ಗಳಿಸ್ಯಾನ ಸಿದ್ಧಲಿಂಗ ಅಂದ್ರೆ ಅವನಿಗೆ ನಾನು ಹೋಗಿ ಭೇಟಿಯಾಗಿ ಬರ್ಬೇಕಂತ.
ಹೌದು.
ಅವನ ದರ್ಶನ ಸ್ಪರ್ಶನ ಸಂಭಾಷಣೆ ಜಗತ್ತದೊಳಗೆ ಭಾಳ ಶ್ರೇಷ್ಠವಾದದ್ದು.
ಹೌದು.
ಇಬ್ಬರಿಗೆ ಎಲ್ಲಿ ಕಲೆಕ್ಷನ್ ಆಗ್ತದಂದ್ರೆ ಗುಳೇದ ಗುಡ್ಡಕ್ಕೆ ಭೇಟಿ ಆಗ್ತದೆ ರೀ.
ಹೌದು.
ಇಲ್ಲಿ ಕಟ್ಟಿ ಕಂಪ್ನಿ ಅಂತ ಇರ್ತಾವ ನೋಡ್ರಿ, ನಮ್ಮ ಕಡೆ ಏನು ಇರ್ಲಕ್ಕಿಲ್ಲ, ಎಲ್ಲ ನೀರಾವರಿ ಬಂದವ, ಕಟ್ಟಿ ಮಂದಿ ಇರ್ಲಕ್ಕಿಲ್ಲ.
ಹೌದು.
ಕಟ್ಟಿ ಕಂಪ್ನಿ ಅಂತ ಇರ್ತಾವ್ರಿ, ದರ್ವೊಂದು ಊರಾಗ ಇರ್ತಾವ.
ಹೌದು ಹೌದಪ್ಪ, ಎಲ್ಲ ಊರಾಗ ಇದಾವ್ರಿ.
ಅವು ಏನು ಮಾಡ್ತಾವ್ರಿ ಕಟ್ಟಿ ಕಂಪ್ನಿ?
ಹೌದು.
ಬೀಡಿ ಇದ್ರೆ ಕಡ್ಡಿ ಡಬ್ಬಿ ಇಲ್ಲ, ಕಡ್ಡಿ ಡಬ್ಬಿ ಇದ್ರೆ ಬೀಡಿ ಇಲ್ಲ, ತಂಬಾಕಿದ್ರೆ ಸುಣ್ಣ ಇಲ್ಲ, ಸುಣ್ಣ ಇದ್ರೆ ತಂಬಾಕಿಲ್ಲ.
ಹೌದು ಹೌದ್ರಿ.
ಮುಂಜಾನೆ ಸಂತಾನ ಕಟ್ಟಿ ಮ್ಯಾಗ ಕೂತು ಮಂದಿದೆ ಮಾತಾಡದ್ರಿ.
ಹೌದು ಹೌದ್ರಿಪ್ಪ.
ಏ ಆ ಮಗನಿಗೆ ಸೊಕ್ಕ ಬಂದದ, ಅವನಿಗೆ ಮುರಿಬೇಕು, ಇವನಿಗೆ ಮುರಿಬೇಕು, ಅವನಂಗೆ ನಾವು ಏನದ ಮಾಡಿ ಒಂದು 18 ಚೀಲಿ ಬೆಳಿಬೇಕನ್ನೋ ಬುದ್ಧಿ ಇಲ್ಲ. ಬರೇ ನಿಂದನೇ ಆಡೋದು. ಅವಕ್ಕೆ ಕಟ್ಟಿ ಕಂಪ್ನಿ ಅಂತೀವ್ರಿ ನಾವು. ಕಟ್ಟಿ ಕಂಪ್ನಿ ಕೂತಿದ್ರಿ ಬಾ ಲಚ್ಚಾಣ ಸಿದ್ದಣ್ಣ ಸಿದ್ದಪ್ಪ ಅಜ್ಜವರು ಅಗಸಂದ ಹಾಯ್ದು ದಾಂಡಿಗೆ ಶರೀರ ಬಗಲಿಗೊಂದು ಜೋಳಿಗೆ ಹಾಕೊಂಡು ಬಂದರು.
ಹೌದು.
ಈ ಕಟ್ಟಿ ಕಂಪ್ನಿ ಕೂತಿತ್ತಲ್ರಿ, ನೋಡು ಮಗ, ಅಡ್ಡ ಕಡಿದ್ರೆ ಆರು ಆತನ, ನಿಟ್ಟು ಸೇರಿದ್ರೆ ಮೂರು ಆತನ, ಇವನು ಅವನ ಜೋಳಿಗೆ ಹಾಕೊಂಡು ಬೇಡ್ಕೊಂಡು ತಿನ್ಕೋತ ಹೊಂಟ ನೋಡು ಮಗ ಅಂದ.
ಹೌದು. ಹೌದು. ಹೌದು.
ಅದ್ರಾಗ ಒಬ್ಬ ಏನಂದೆ, ಆ ಸಾಧುಗೆ ಯಾಕೆ ಬೈತು, ಅವ ಇತ್ತತ್ತೀರಿ ಬರ್ಲಿ ದಮ್ಮು, ಇಲ್ಲಿ ಆಕಳು ಬ್ಯಾನಿ ತಿಲ್ಲಕತ್ತದ ಮಗ, ಸಾಧು ಕೇಳಮ್ಮ ಏನು ಈತದ.
ಹೌದು. ಹೌದು ಹೌದ್ರಿ.
ಅಟ್ರದಾಗ ಸಿದ್ಧಾರೂಢರು ಇದು ಸಿದ್ಧಲಿಂಗ ಮುತ್ತಿಯವ್ರು ಬಂದರು.
ಹೌದು.
ಏ ಸಾಧು ನಿಂದ ಯಾವ್ರೋ?
ಹೌದು.
ಯಪ್ಪ ನಂದಲ್ಲಿ ಇಂಡಿ ತಾಲೂಕು ಲಚ್ಚಾಣ. ಏ ಇರೋದ್ಯಾಕ ಈ ಆಕಳ ಏನು ಹೊರಿ ಇತ್ತದ ಹೆಣಗರಿ ಇತ್ತದ ಹೇಳ ಮಗನ ಸಾಧು ಅಂದ್ರು ಅವ್ರು.
ಏನಂತಾರ್ರಿ ಅವಾಗ?
ಅದಕ್ಕೆ ತಿಳಿಯುವುದೇ ಶಿವಶರಣರ ಮಹಿಮ ಪರಿಪರಿ ಪಾಪದ ನರ ಕುರಿಗಳಿಗೆ, ಹೆಣ್ಣಿನ ರೂಪ ಕಣ್ಣಿಲೆ ಕಂಡು ಸಣ್ಣ ಆಗುವ ನಮ್ಮಂಥ ಕುನಿಜರನಿಗೆ ತಿಳಿಯದಪ್ಪ ಶಿವಶರಣರ ಮಹಿಮತ್.
ಹೌದು. ಹೌದು ಹೌದ್ರಿ.
ಅಜ್ಞಾನಿಗಳ ದೃಷ್ಟಿ ಒಳಗೆ ಅನುಭವ ಗೊಂಬಿ ಕೆಸರಿನ ಗೊಂಬಿ ಇದ್ದಂಗೆ ಅಂತ ಹೇಳ್ತಾನೆ ಒಬ್ಬ ಜ್ಞಾನಿ. ಅವಕ್ಕೆ ಗೊತ್ತಾಗಂಗಿಲ್ಲ, ಅವಕ್ರದ್ದು ಅವಕ್ಕೆ ಗೊತ್ತಿರಂಗಿಲ್ರಿ.
ಹೌದು ಹೌದ್ರಿಪ್ಪ.
ಇನ್ನೊಬ್ಬ ಅನುಭವಿದ ಏನು ಅಳಿತಾವ ಇವು.
ಹೌದು.
ಅವಾಗ ಸಿದ್ಧಲಿಂಗ ಮುತ್ತಿಯವ್ರು ಹೇಳ್ತಾರಪ್ಪ, ಅದು ಹೋರಿ ಹೋರಿ ಇತ್ತದಲ್ಲಪ್ಪ ಇವು ಆಕಳ ಅಂದರು.
ಹೌದು.
ಏ ಇವನಿಗೆ ಒಯ್ದ ಸಾವ್ಕಾರ ಮನ್ಯಾಗ ಹಾಕಿ ಕೀಲಿ ಹಾಕ್ರಿ ಅಂದರು.
ಹೌದು ಹೌದ್ರಿ.
ಇವ ಗಡ್ಡ ಸಾಧು ಒಯ್ದು ಹಾಕ್ರಿ, ಅಲ್ಲಿ ಬೋಳ್ ಸಾಧು ಹೊಂಟಾನಂದ್ರೆ ಅಟ್ರದ ಸಿದ್ಧಾರೂಢರು ಬಂದರು.
ಹೌದು.
ನಿಂದ್ಯಾವ್ರು ಸಾಧು?
ಹೌದು ಹೌದ್ರಿ.
ಯಪ್ಪ ನಂದು ಹುಬ್ಬಳ್ಳಿ. ಇದು ಆಕಳ ಏನೈತದ ಹೇಳಂದ್ರು ಅವರು.
ಹೌದು.
ಇವ ಸಿದ್ಧಲಿಂಗ ಮುತ್ತೆ ಏನು ಹೇಳಿದ್ದ? ಹೋರಿ ಅಂದಿದ್ದ.
ಹೌದು ಹೌದ್ರಿ.
ಸಿದ್ಧಾರೂಢರು ಏನು ಹೇಳ್ತಾರ? ಯಪ್ಪ ಇದು ಹೆಣಗರಿ ಇತ್ತಲ್ಲ ಯಪ್ಪ ಅಂದರು.
ಹೌದು.
ಇದು ತೀರಾ ಹಾಸ್ಯಾಸ್ಪದ ಆಗ್ತದಲ್ರಿ ಲೋಕದವರಿಗೆ.
ಹೌದು.
ನೋಡಪ್ಪ ಹಿಂಗೆ ಸುಳ್ಳು ಹೇಳ್ಕೋತೆ ಮಕ್ಕಳು ಮಂದಿ ಮುನಿ ಮುರ್ಕೋತ ಬಂದಾರಂದ್ರೆ ಅವರು.
ಹೌದು.
ಅವಾಗ ಸಿದ್ಧಲಿಂಗ ಮುತ್ತೆ ಹೇಳಿದ ಪ್ರಕಾರ ಒಂದು 15-20 ನಿಮಿಷದೊಳಗೆ ಬಂಗಾರ ಅಂತದ ಹೋರಿನಿ ಐತ್ರಿ ಆಕಳ.
ಹೌದು. ಮುಂದೇನಾಯ್ತ್ರಿ?
ಏ ಆ ಗಡ್ಡದ ಸಾಧನ ಮಾತು ಖರೆ ಅದು, ಬಿಡ್ರಿ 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 ಅಂದರು.
ಹೌದು.
ಮುಂದೆ 15 ನಿಮಿಷ ಹೋಗಿಲ್ಲ, ಹೆಣಗಾರ ಇದ್ಬಿತ್ತು.
ಹೌದು.
ಅವಾಗ ಧನ್ಯ ಧನ್ಯ ಅಂತೇಳಿ ಸಿದ್ಧಾರೂಢರು ಚರಣಕ್ಕೆ, ಸಿದ್ಧಲಿಂಗ ಮುತ್ತೆಯವ್ರ ಚರಣಕ್ಕೆ ಸಾಷ್ಟಾಂಗ ಹಾಕಿ ಒಂದೇ ವೇದಿಕೆ ಮ್ಯಾಗ ಕುಂದ್ರಿಸಿ ಅವರಿಗೆ ಮೆರವಣಿಗೆ ತೆಗೆದು ಕಳಿಸ್ತಾರೆ.
ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಇಂತಿಂಥ ಅಘಟಿತವಾದಂಥ ಶಿವಶರಣರು ಅದೇ ಸಿದ್ಧಲಿಂಗ ಮುತ್ತೆಯವರ ಪರಮಶಿಷ್ಯ ಯಾರು? 7 ಕೋಟಿ ಎಲ್ಲ ಲಿಂಗ ಇಲ್ಲಿ ನಿಮ್ಮಲ್ಲಿ ನೆನೆಸ್ಯಾನ.
ಹೌದು ಹೌದ್ರಿಪ್ಪ.
ಇವ್ರಿಗೆ ಏನು ಪರಿಣಾಮ ಆಯ್ತಪ್ಪ ಪ್ರಪಂಚ ತ್ಯಾಗ ಮಾಡ್ಬೇಕಾಗಿದ್ರೆ?
ಏನೈತ್ರಿಪ್ಪ?
ಸ್ಮಶಾನ ಭೂಮಿ ಒಳಗೆ ಯಾಕಂದ್ರೆ 8 ತಿಂಗಳ ಗರ್ಭವತಿ ಇದ್ದಳು ತಾಯಿ.
ಹೌದು.
ಆ ಪರಿಸ್ಥಿತಿ ಒಳಗೆ ದೇವರು ಕರ್ಕೊಂಡು ಹೋಗಿಬಿಟ್ಟ. ಮತ್ತು ಸ್ಮಶಾನಕ್ಕೆ ಒಯ್ದ್ರಿ ಎಟ್ಟು ತನ ಇಟ್ಕೊಂಡು ಕುಂದಿರ್ತಾರೆ.
ಹೌದು.
ಅವಾಗ ಎಲ್ಲ ಲಿಂಗ ಅಂದ, ಚಲೋ ಆಯ್ತಪ್ಪ ಹಸನ ಅಂದವ. ಅಲ್ಲಿ ಅಗ್ನಿ ಸಮಾಧಿ ಕೊಟ್ಟಾರ, ಎಲ್ಲರೂ ಗಾಬರಿಗೊಂಡು ಸುತ್ತಮುತ್ತ ನಿಂತಿದ್ದಾರೆ.
ಹೌದು.
ಅಗ್ನಿ ಪುಟು ಕೊಟ್ಟಾರ. ಅಗ್ನಿಯ ತಾಪದಿಂದ ಗಡಬಡಿಸಿ ಜನನೀಯ ಗರ್ಭದೊಳಗಿದ್ದಂಥ ಶಿಶುವ ಸಿಡಿದು ಹಾರಿ ಬಂದು ಬಿದ್ದು ಬಿಡುತ್ತೆ ಎಲ್ಲ ಲಿಂಗ ಮುತ್ತವ್ರ ಮುಂದೆ.
ಹೌದು.
ಅವಾಗ ಎಲ್ಲ ಲಿಂಗ ಆ ಶಿಶುವಿನ ಕೈಯಾಗಿ ಹಿಡಿದು, ಓಹೋ ಅಗ್ನಿದೇವತಾ, ಇದು ನಿನಗಾಗಿ ಬಂದಂಥ ಪ್ರಸಾದ, ನನಗೆ ಮರಳಿ ಕೊಡುವುದು ನಿನ್ನ ಧರ್ಮ ಅಲ್ಲ, ತೆಗೆದುಕೋ ನಿನ್ನ ಪ್ರಸಾದ ನೀ ಅಂತ ಹೇಳಿ ಆ ಕೂಸಿಗೆ ಒಯ್ದು ಆ ಅಗ್ನಿ ಒಳಗೆ ಹಾಕಿ ತನ್ನ ಮೈಯೊಳಗಿದ್ದಂಥ ಬಿಳಿ ವಸ್ತ್ರ ಅಂಗಿಗಳನ್ನು ಹರಿದು ಅದೇ ಬೂದಿ ಒಳಗೆ ಹಾಕಿ ಸುಟ್ಟು ಅದೇ ಬೂದಿ ತನ್ನ ಮೇಗೆ ಧಾರಣ ಮಾಡಿಕೊಂಡು ಎಲ್ಲ ಲಿಂಗ ಏನಂತಾನೆ, ಬಂದೆ ಸಿದ್ಧಲಿಂಗ, ಬಂದೆ ನಿನ್ನ ಚರಣ ಸನ್ನಿಧಿಗೆ, ಮರಿ ಹೋಗಲು ಬಂದೆ ಅಂತ ಹೇಳಿ ವೈರಾಗಿ ತೊಟ್ಟವನೇ ಲಚ್ಚಾಣ ಪುಣ್ಯ ಭೂಮಿಗೆ ಹೋಗ್ತಾನೆ ಎಲ್ಲ ಲಿಂಗ.
ಹೌದು. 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 ಹೌದು ಹೌದ್ರಿಪ್ಪ.
ಒಂದೇ ಲಾನಿಗಿಲಂತ ಇರಲಾರ್ದಂಥ ಇತಿಹಾಸ ಇದು.
ಹೌದು ಹೌದ್ರಿ.
ಏನೋ ಸಂಕ್ಷಿಪ್ತ ಸಿದ್ಧಲಿಂಗದ ಬಂದದಂದ್ರೆ ಶಾರ್ಟ್ಕಟ್ ಹೇಳಕತ್ತೀನಿ. ಮುಂದೆ ಎಲ್ಲ ಲಿಂಗ ಶಿವಶರಣರಿಗೆ ಆಶೀರ್ವಾದ ಮಾಡಿದ್ರು.
ಹೌದು.
ಅಲ್ಲಿನೂ ಲೋಕದವ್ರು ಎಷ್ಟೋ ಮಂದಿ ಕಾಡಿದ್ರು ಎಲ್ಲ ಲಿಂಗಗೆ.
ಹೌದು.
ಅವಾಗ ಸ್ವಪ್ನಾವಸ್ಥೆ ಒಳಗೆ ಹೈದ್ರಿ ಖ್ವಾಜ ಹೇಳ್ತಾನೆ, ಎಲ್ಲ ಲಿಂಗ, ಸೂರ್ಯ ಅರ್ನಾಲಿ ಕಚ್ಚೋದೊಳಗೆ ಇಲ್ಲಿಂದ ಭೀಮಾ ಕೃಷ್ಣ ನದಿ ದಾಟಿ ಹೋಗಪ್ಪ, ಅಲ್ಲಿ ಎಲ್ಲಿ ಸೂರ್ಯ ಉದಯ ಆಗ್ತದಲ್ಲ ಅಲ್ಲೇ ನೀನು ವಸ್ತಿ ಮಾಡಪ್ಪ, ನಿನ್ನ ವಸ್ತಿ ಕೈಲಾಸ ಆಗಿ ಬೆಳಗ್ತದೆ ಅಂತ ಹೇಳಿದ್ರು.
ಹೌದು.
ಮುಗುಳುಕೋಡು ಅಂದ್ರೆ ಈ ಸದ್ಯ ಎರಡನೇ ಕೈಲಾಸ ಇದ್ದಂಗೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಮುಂದೇನಾಗ್ತದಪ್ಪ ಅಂದ್ರೆ ಸಿದ್ಧಲಿಂಗ ಹೋದ್ರು ಜಿಗಜಿ ಉಣಗಿ ಊರಲ್ಲಿ ಜಳಕ ಮಾಡುವುದಕ್ಕೆ ಒಯ್ದ್ರು ಬಚ್ಚಲದಲ್ಲಿ.
ಏನಾಗ್ತರಿ?
ಸಿದ್ಧಲಿಂಗ ಹೋದ್ರು ಜಿಗಜಿ ಉಣಗಿ ಊರಲ್ಲಿ ಜಳಕ ಮಾಡುವುದಕ್ಕೆ ಒಯ್ದ್ರು ಬಚ್ಚಲದಲ್ಲಿ. ಬತಲೆ ಮಾಡಿ ಸಿದ್ಧಲಿಂಗ ಗೆರೀರಿ ಅಂತ, ಬತಲೆ ಮಾಡಿ ಸಿದ್ಧಲಿಂಗ ಗೆರಿ ಕೌರ್ಯ ಮುತ್ಯ ಇವಂಗ ವರಿಗಚ್ಚಿದರು ಶುದ್ಧ ಗುರುಗಳು.
ಸಿದ್ಧಲಿಂಗ ಎರಿದಂತ ಹಚ್ಚಿದರು ಸುತ್ತ ಗುರುಗಳ.
ಸಿದ್ಧಲಿಂಗರಂದವರು ಸಿದ್ಧಲಿಂಗರಂದವರು ಸುತ್ತ ಗುರುಗಳ ಇರಬೇಕ ಎಂದವರು. ಸಿದ್ಧಲಿಂಗರಂದವರು ಸುತ್ತ ಗುರುಗಳ.
ಇರಬೇಕಿಂತವರು.
ಬತಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ, ಹೆಣ್ಣು ಮಕ್ಕಳು ಕೈಯಾಡಿಸಿ ಸರ್ವಾಂಗದಲ್ಲಿ. ಬತಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ, ಹೆಣ್ಣು ಮಕ್ಕಳು ಕೈಯಾಡಿಸಿ ಸರ್ವಾಂಗದಲ್ಲಿ. ಕೌದ್ಯಪ್ಪ ಮುತ್ಯ ಕಿಟಕಿಯಾಗ ಹಣಿಕೆ ಹಾಕಿ ನೋಡುತ್ತಿದ್ದ, ಕೌದ್ಯಪ್ಪ ಮುತ್ಯ ಕಿಟಕಿಯಾಗ ಹಣಿಕೆ ಹಾಕಿ ನೋಡ, ಸಣ್ಣ ಕೂಸಾಗಿ ಸಿದ್ಧಲಿಂಗ ಆಡ್ತಿದರು ಶುದ್ಧ ಗುರುಗಳು.
ಹಣಿಕಾಕಿ ನೋಡಿದ ಇದರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂದವರು.
ವರ್ಣನ ತೀರುವುದಿಲ್ಲ ಒಂದೇ ನಾಲಿಗಿಲಿ, ಸಾವಿರಾರು ಸ್ಥಾನ ಗಳಿಸಿ ಭಾರತದಲ್ಲಿ. ವರ್ಣನ ತೀರುವುದಿಲ್ಲ ಒಂದೇ ನಾಲಿಗಿಲಿ, ಸಾವಿರಾರು ಸ್ಥಾನ ಗಳಿಸಿ ಭಾರತದಲ್ಲಿ. ಬುದ್ರು ಕಂದೇವಾಡಿ ಉಸ್ತಾದ್ ಗೈ ವಿಷ, ಬುದ್ರು ಕಂದೇವಾಡಿ ಉಸ್ತಾದ್ ಗೈ ವಿಷ, ಭಕ್ತಿಲೆ ಗುರು ಚರಣಕ ಬಾಗಿದರು ಶುದ್ಧ ಗುರುಗಳು.
ಕಂದವಾಡಿ ಉಸ್ತಾದ್ ಗೈವಿಷ ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗನಂತವರು ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕೆಂದವರು.
ಸಿದ್ಧಲಿಂಗನಂತ.
ಶುದ್ಧ ಗುರುಗಳ ಇರಬೇಕೆಂದವರು. ಸಿದ್ಧಲಿಂಗನಂತವರು ಶುದ್ಧ ಗುರುಗಳ ಇರಬೇಕು.
ಆ.
ಲಿಂಗನಂತವರು ಸಿದ್ಧ.